ಟೊಮೊಟೊ ಮೇಜರ್ ಆಗಿ ಕಾಣಿಸ್ಕೊಳ್ಳೋದು ವೈರಸ್ ಬರ್ತಿದೆ. ಮೇಜರ್ ಕಾರಣಗಳು ಯಥೇಚ್ಛವಾದ ಟೊಮೊಟೊಗಳು ನಮ್ಮ ಪ್ರಾಂತ್ಯಗಳಲ್ಲಿ ಬೆಳೀತಾ ಇರೋದ್ರಿಂದ ಒಂದಲ್ಲ ಒಂದು ಜಾಗದಲ್ಲಿ ಹೋಸ್ಟ್ ಪ್ಲಾಂಟ್ ಸಿಗ್ತಾನೆ ಇರುತ್ತೆ. ಅಂಡ್ ಕೋಲಾರ, ಚಿಕ್ಕಬಳ್ಳಾಪುರ ಈ ಪ್ರಾಂತ್ಯ ಮ್ಯಾಂಗೋಗ್ ಹೋಸ್ಟ್ ಪ್ಲಾಂಟ್ ಕನ್ವರ್ಟ್ ಮಾಡ್ಕೊಂಡು ಮತ್ತೆ ಟೊಮೊಟೊಗೆ ಶಿಫ್ಟ್ ಆಗ್ತಾ ಇದಾವೆ. ಇದಕ್ಕೆ ನೀವು ಬೇಸಿಕಲಿ ಮಾಡ್ಕೋಬೇಕಾದ್ರೆ ನಿಮ್ಮ ರೂಟ್ ನ ಬೇಸ್ ನ ಸ್ಟ್ರೆಂತ್ ಮಾಡ್ಕೊಳ್ಳಿ. ಪೊಟ್ಯಾಷಿಯಂ ಹ್ಯೂಮೇಟ್ಗಳಾಗಿರ್ಲಿ, ಇದು ಇವ್ರು ಹೇಳ್ತಾ ಇದ್ರು ಇಲ್ಲಿ ನೋಡಿ, ರೂಟ್ಸ್ ಅನ್ನು ಗ್ರೋಫಿಟ್ ಕೊಟ್ಟಿರುವಂತ ಜಾಗಗಳಿವು. ಇಲ್ಲಿ ನೋಡಿ, ವೈಟ್ ರೂಟ್ಸ್ ನ ಡೆವಲಪ್ ಮಾಡ್ಕೊಳ್ಳಿ. ಬೇಸಿಕಲಿ ಎಷ್ಟು ವೈಟ್ ರೂಟ್ಸ್ ಇಷ್ಟು ಉದ್ದಕ್ಕೆ ಬಂದಿದೆ, ವೈಟ್ ರೂಟ್ಸ್ ನ ಹೆಂಗ್ ಡೆವಲಪ್ ಮಾಡ್ಕೊಂಡ್ರೆ ಆ ತರ ರಿಸಲ್ಟ್ಗಳು ಬರ್ತವೆ. ಅಂಡ್ ಫ್ಲವರ್ ಡ್ರಾಪ್ಗಳು ಆಗ್ತಿರ್ತವೆ. ಈ ಫ್ಲವರ್ ಡ್ರಾಪ್ ನೀವು ಕೆಮಿಕಲ್ಗಳೇ ಬಳಸಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಪೊಟ್ಯಾಶ್ನ ಯಥೇಚ್ಛವಾಗಿ ಬಳಸಿ. ಪೊಟ್ಯಾಶ್ನ ಹೆಂಗ್ ಬಳಸಬಹುದು? ಬಾಳೆ ದಿನ್ನಗಳನ್ನ ಕಟ್ ಮಾಡಿ ಚಾಪ್ ಮಾಡಿ ಅದು ಡ್ರಮ್ಮಲ್ಲಿ ಹಾಕಿ ಒಂದು ಇಪ್ಪತ್ತು ದಿನ ಬಿಟ್ರೆ ಅದನ್ನ ಡ್ರೆಂಚಿಂಗ್ ಕೊಟ್ರೆ ರಿಚ್ ಸೋರ್ಸ್ ಆಫ್ ಪೊಟ್ಯಾಶ್. ಅಥವಾ ಕೆ ಎಂ ಬಿ ಅಂತ ಒಂದು ಪ್ರಾಡಕ್ಟ್ ಇದೆ, ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತಂದ್ರೆ ಅದನ್ನು ಸಪ್ಲೈ ಮಾಡಿದ್ರು ಸಿಗತ್ತೆ. ಫ್ಲವರ್ ಡ್ರಾಪ್ ನ ನಿಲ್ಸತ್ತೆ. ಇಲ್ಲ ಫ್ಲವರ್ ಮುರಿದೋಗಿ ಬೀಳ್ತಾ ಇದ್ರೆ ಅವಾಗ ಕೆಮಿಕಲ್ ಸ್ಪ್ರೇಗಳಿಗೆ ಹೋಗಿ ನೀವು ಕಂಟ್ರೋಲ್ ಸಿಗಕ್ಕಾಗೋದಿಲ್ಲ ಅಂತ ಆ ಪಾಯಿಂಟ್ ಅಲ್ಲಿ ಹೋಗೋದಕ್ಕೆ ಒಂದು ಅರ್ಥ ಇರುತ್ತೆ. ಸುಮ್ಮನೆ ಕೆಮಿಕಲ್ಗಳನ್ನ ಬಳಸ್ಬಿಡೋಣ, ಸುಮ್ ಸುಮ್ಮನೆ ಗೊಬ್ಬರಗಳನ್ನ ಕೊಟ್ಬಿಡೋಣ, ಯಾಕಂದ್ರೆ ಒಂದ್ ಎರಡು ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಒಂದ್ ಎಕರೆಯಲ್ಲಿ ಹತ್ತತ್ರ ಮೂವತ್ ನಲ್ವತ್ತು ಲಕ್ಷ ಲಾಭ ತೆಗಿಬೋದು ಅಂತ ಯಥೇಚ್ಛವಾಗಿ ದುಡ್ಡು ಸುರಿಯೋದ್ರಿಂದ ಮುಂದಿನ ಪೀಳಿಗೆಗೆ ಜಮೀನು ಉಳಿಯೋದಿಲ್ಲ. ಹುಷಾರ್.